ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಟೈಮ್ ಈಗ ಮಧ್ಯಾಹ್ನ ಒಂದು ಗಂಟೆಗೆ ಅದ್ರಿ. ಒಂದು ಗಂಟೆಗೆ ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ ನಾನು ಇವತ್ತು. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಸಮೂನು ಸಾಲಿ ಹೋಗಿನ, ಸಮೃದ್ಧಿನೂ ಮಕ್ಕೊಂಡಾಡ್ರಿ. ಮಾಡ್ಲಾಕ ಕೆಲಸ ಭೀ ಏನಿಲ್ಲ. ಅದ್ರಾಗ ವಡ ಮಾಡ್ಬೇಕಂತ ಅನ್ಕೊಂಡ್ರಿ, ಉದ್ದಿನ ವಡ ಮಾಡ್ಬೇಕಂತ ಅನ್ಕೊಂಡ್ರ ಮಿಕ್ಚರ್ ಖರಾಬ್ ಆಗ್ಯದ್ರಿ, ಮತ್ತು ಗ್ರೈಂಡರ್ನೂ ಖರಾಬ್ ಆಗ್ಯದ್ರಿ. ಹಾಗಾಗಿ ಅದ್ರಾಗ ಮ್ಯಾಲೆ ಮಳೆ ಹೊಂಟದ್ರಿ, ಸಣ್ಣ ಮಳೆ ರೀ ಇವತ್ತಂತ್ರ ನೋಡ್ರಿ, ಕಾಣಿಸ್ತಿರ್ಬೋದ್ರಿ. ಸಣ್ಣ ಮಳೆ ಅದ ರೀ ನಂಬಲ್ಯಾಕಂತ್ರ ಇವತ್ತು. ಫುಲ್ ಮಾಡ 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 ತುಂಬ್ಕೊಂಡ್ಬಿಟ್ಟದ್ರಿ ವಾತಾವರಣ ಇವತ್ತು. ಫುಲ್ ಮಾಡ ಅಂದ್ರೆ ಮಾಡಾರಿ. ಬಟ್ಟೆ ಅದೆಲ್ಲ ಒಗದು ಹಾಕಿನ್ರಿ, ಯಾಕಂದ್ರೆ ಬಟ್ಟೆ ಜಲ್ದಿ ಹೋಗೋದ್ರಿ. ಯಾಕಂದ್ರೆ ಸಣ್ಣ ಮಳೆ ಹೊಂಟದ, ಒಣಗಲ್ಲ ಬಿಡಲ್ಲ ಅಂತೇಳಿ ಬಟ್ಟೆ ಅದೆಲ್ಲ ದೌಡೆ ಒಗದು ಹಾಕಿನ್ರಿ. ಯಾಕಂದ್ರೆ ಸಮೂಹ ಹೋಗೇನಲ್ರಿ ಇವತ್ತು ಸಾಲಿಗೆ, ಅದಕ್ಕೆ ಜಲ್ದಿನೇ ಆಯ್ತು ರೀ ಕೆಲಸ ಎಲ್ಲ ಬಡ ಬಡ ಅಂಥೇಳಿ. ಅದ್ರಾಗ ಸಮೂಹ ಬರೋಷ್ಟೊತ್ತಿಗೆ ಒಂದು ಸ್ವಲ್ಪ ಏನಾರೇ ತಿಲ್ಲಕ ಮಳೆ ಹೊಂಟದ, ಗರಿ ಗರಿಯಾಗಿರುವಂಥ ವಡ ಮಾಡ್ಬೇಕಂತ ಅನ್ಕೊಂಡೇನಿ ರೀ. ಅದಕ್ಕೆ ವಡ ಮಾಡ್ಬೇಕಂತ ಅನ್ಕೊಂಡ್ರೆ ಉದ್ದಿನ ಬ್ಯಾಡಿ ಅವ ರೀ, ಆದ್ರೆ ಮಿಕ್ಚರ್ನೂ ಇಲ್ಲ ಗ್ರೈಂಡರ್ನೂ ಇಲ್ಲ ರೀ, ಎರಡೂ ಖರಾಬ್ ಆಗ್ಯಾವ, ಮಾಡಿಸ್ಕೊಂಬರೋದ ಆಗಿಲ್ಲ ರೀ. ಅದಕ್ಕೆ ನಾನು ಒಂದು ಸಿಂಪಲ್ ಆಗಿರುವಂಥ rava vada ಮಾಡಬೇಕು, ಮತ್ತು ಅದ್ರ ಸಂಗಟ ಸೂಪರ್ ಆಗಿರುವಂಥ ಚಟ್ನಿ ರೀ. ಅಂದ್ರೆ ತೆಂಗಿನಕಾಯಿ ಇರ್ಲಾರ್ದ ಒಂದು ಚಟ್ನಿ ರೆಸಿಪಿ ಮತ್ತು ಸೂಪರಾಗಿ ರವಾ ವಡನ ಯಾವ ರೀತಿ ಮಾಡೋದು ಅಂತೇಳಿ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ ರೀ. ಬರ್ರಿ ಹಂಗಿದ್ರ ತಡ ಮಾಡ್ಲಾರ್ದ ಬಡ ಬಡ ಅಂತ ಹೇಳಿ ರವೆ ವಡ ಮತ್ತು ಅದ್ರ ಅದ್ರ ಜೊತೆ ಸೂಪರ್ ಕಾಂಬಿನೇಷನ್ ಆಗಿ ಒಂದು ಚಟ್ನಿ ಮಾಡೋದು ಯಾವ ರೀತಿ ಅಂತೇಳಿ ನೋಡಮಂತ್ರಿ. ಅದು ಬಿ ಇವತ್ತ ಹೊಲ್ದಾಗ ರೆಸಿಪಿನ ಮಾಡ್ತೀನಿ ರೀ. ಬಂದು ನೋಡ್ರಿ ವಾತಾವರಣ ಎಲ್ಲ ಹೆಂಗಾಗ್ಬಿಟ್ಟದ, ಹೊಲಗಳೆಲ್ಲ ನೋಡ್ರಿ ಎಷ್ಟು ಚಂದ ಕಾಣಿಸಕತ್ತಾವ ಮಳಿ ಬಂದ್ಮೇಲೆ.
ಈಗ ಒಂದಷ್ಟು ಬರ್ತಡೇ ಅವ್ರಿ ವಿಶ್ ಮಾಡ್ಬಿಡಮ್ರಿ. ಒಬ್ರಕ್ಕ ಕಮೆಂಟ್ ಮಾಡ್ಯಾರಿ, ಅವ್ರ ಮಗಳು ಬರ್ತಡೇ ಅಂತ್ರಿ. ಅವ್ರ ಮಗಳ ಹೆಸರು ಬಂದುಬಿಟ್ಟು ಸಾನ್ವಿ ಅಂತ.
ಟ್ಯಾಕ್ಟ್ರಿ ಮನ್ಯಾಗ ರೀ ಇವತ್ತ, ಯಾಕಂದ್ರ ಮಳಿ ಬಂತಲ್ರಿ ಮನೆಗೆ ಅದ್ರಿ ಟ್ಯಾಕ್ಟ್ರಿ.
ಸಾನ್ವಿ ಪುಟ್ಟ ಹುಟ್ಟುಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು.
ಒಂದು ಟ್ಯಾಕ್ಟ್ರಿ ಕಲ್ಬುರ್ಗಿ ಹೋಗ್ಯದ್ರಿ, ಇದು ಒಂದೇ ಅದ ರೀ ಮನ್ಯಾಗ.
ನೂರು ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬನ್ನಿ ಅಂತ ನಾನು ಆ ದೇವರಲ್ಲಿ ಕೇಳ್ಕೊತೀನಿ.
ಇನ್ನೊಂದು ಟ್ಯಾಕ್ಟ್ರಿ ಅಂತಂದ್ರ ಅಂದ್ರೆ ಮಾಲ್ಗಳು ತೊಗೊಂಡು ಹೋಗ್ಯದ್ರಿ, ಅದೇ ಚೀಲ ಇವತ್ತು ಟ್ಯಾಕ್ಟ್ರಿ ಹೋಗ್ಯದ್ರಿ ಅದು.
ಮತ್ತು ಇನ್ನೂ ಒಬ್ಬರ ಅವಿ ಕಮೆಂಟ್ ಮಾಡಿ ಹೇಳ್ಯಾರಿ, ಇವತ್ತು ಅವ್ರ ತಂದೆ ತಾಯಿ ಬ ಇದು ವೆಡ್ಡಿಂಗ್ ಆ್ಯನಿವರ್ಸರಿ ಅಂತ್ರಿ, ವಿಶ್ ಮಾಡಿರಿ ಅಕ್ಕ ಅಂತ ಹೇಳಿ.
ಇದು ಒಂದಂತಂದ್ರ ಮನ್ಯಾಗ ಅದ ರೀ. ಇನ್ನ ಮಳಿ ಬಂದ್ ಸಲ್ಯಾಕ ಹುಂಚಿ ಗಿಡಕ್ಕೆ ನೋಡ್ರಿ ಚಿಗುರು ನೋಡ್ರಿ ಎಷ್ಟೊಂದು ಚಿಗುರಾಗ್ಯಾವ, ಕಾಣಿಸ್ತಿರ್ಬೋದ್ರಿ ಚಿಗುರು.
ಅವರ ಹೆಸರು ಬಂದುಬಿಟ್ಟು ಮಲ್ಲಮಕ್ಕ ಮತ್ತು ಭೀಮಣ್ಣ ಅಂತ್ರಿ. ಭೀಮಣ್ಣಣ್ಣ ಮಲ್ಲಮಕ್ಕ ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ಇಲ್ಲಿ ನೋಡ್ರಿ ಚಿಗುರು ನೋಡ್ರಿ ಎಷ್ಟು ಚಿಗುರಾಗ್ಯಾವ.
ನೂರು ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಮತ್ತು ಇನ್ನೊಬ್ರಕ್ಕ ಕಮೆಂಟ್ ಮಾಡ್ಯಾರಿ, ಅವ್ರ ಹೆಸರು ವೆಡ್ಡಿಂಗ್ ಆ್ಯನಿವರ್ಸರಿ ಅದಂತ್ರಿ, ವಿಶ್ ಮಾಡಿರಿ ಅಂತೇಳಿ.
ಹೌದಾ, ಕ್ಯಾಮ್ರಾ ಇದು ಮಾಡಿ ತೋರಿಸ್ತೀನಿ ರೀ.
ಅವ್ರ ಹೆಸರು ಬಂದುಬಿಟ್ಟು ಇರ್ಮನಿ ಜರ್ನಯ್ಯ ಅಂತ.
ಇಲ್ಲಿ ನೋಡ್ರಿ ಮ್ಯಾಲಂತ್ರ ಚಿಗುರು ಹೇಳಂಗಿಲ್ರಿ, ಅಷ್ಟು ಚಿಗುರಾಗ್ಯದ ನೋಡ್ರಿ.
ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಅಕ್ಕ, ನೂರು ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳಿ ಅಂತ ದೇವರಲ್ಲಿ ಕೇಳ್ಕೊತೀನಿ.
ಚಿಗುರಿಂದ ಒಂದು ರೆಸಿಪಿ ಮಾಡ್ತೀನಿ ರೀ ಅದು ಒಂದು ಸ್ವಲ್ಪ ಲೇಟ್ ಆಗ್ಬೋದ್ರಿ, ಒಂದು ಎರಡು ಮೂರು ದಿವಸದಾಗ ಮಾಡಿ ತೋರಿಸ್ತೀನಿ ರೀ.
ಮತ್ತು ಇನ್ನೊಬ್ರಕ್ಕ ಕಮೆಂಟ್ ಮಾಡ್ಯಾರಿ, ಇವತ್ತು ಅವ್ರದ್ದು ಅಣ್ಣನ ಬರ್ತಡೇ ಅಂತ್ರಿ.
ಮಸ್ತ್ ಆಗಿರ್ತದೆ ರೀ ಹುಂಚಿಕಾಯಿ ಚಿಗುರಿಂದ ಏನಾರು ಇವತ್ತು ರೆಸಿಪಿ ಮಾಡಿ ತೋರಿಸ್ತೀನಂತ್ರಿ.
ಆದ್ರೆ ಹೆಸರು ಹಾಕಿಲ್ರಿ. ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಅಣ್ಣ.
ಈಗ ನೋಡ್ರಿ ಒಲಿ ಅಂತೂ ಉರಿ ಹಚ್ಚೀನ್ರಿ. ಮಳಿನೇ ಏನು ಮಾಡ್ತದೋ ಗೊತ್ತಿಲ್ರಿ, ಮಾಡ ಅಂತ್ರ ಬಕ್ಕುಳದ ಇಡತ್ತಾಗ ಸಣ್ಣ ಹನಿ ಐತ್ರಿ. ಇಲ್ಲಿ ನೋಡ್ಬೋದ್ರಿ ಎಲ್ಲ ಕಡೆ ಕೆಸರದ, ಆದ್ರ ಬಿ ಇದ್ರಾಗೆ ಹೊರಗೆ ಮಾಡಿದ್ರೈತೆ ಅಂತ ಮಾಡ್ಲಿಕತ್ತೀನಿ ರೀ. ಈಗ ಇಲ್ಲಿ ನೋಡ್ರಿ ಈ ಕಪ್ ತೊಗೊಂಡಿನ್ರಿ, ಇಲ್ಲೇ ರವಾ ಅದ ರೀ. ಈ ಕಪ್ಪಿನ ಅಳತಿಲಿಂತ ನೀರು ಹಾಕೋತೀನಿ ರೀ ನನ್ನ ಬೊಗಣಿಗೆ. ಇದೇ ಕಪ್ಪಿಲಿಂತ ನಾನಿಲ್ಲಿ ಎರಡು ಕಪ್ಪ ರವಾ ಹಾಕ್ತೀನಿ ರೀ. ಅದಕ್ಕೆ ನೋಡ್ರಿ ನಾನೀಗ ಒಂದು ನಾಲ್ಕು ಕಪ್ಪ ನೀರು ಹಾಕೋತೀನಿ ರೀ.
ಎರಡು ಕಪ್ ರವಕ್ಕ ನಾಲ್ಕು ಕಪ್ ನೀರು. ಈಗ ನೀರ ಕುದಿ ಬರ್ಲಕ್ ಇಡ್ತೀನಿ. ಈಗ ಇದಕ್ಕ ಮ್ಯಾಲ್ ಮುಚ್ಚಿ ನೀರ್ ಕುದಿ ಬರ್ಲಕ್ ಬಿಡಮ್ರಿ. ಆ ಇವನ್ ನೋಡ್ರಿ ರವಾ ತೊಗೊಂಡಿನ್ರಿ. ರವಾ ಮತ್ತ್ ಇದು ಇಷ್ಟ್ರದು ಮಾಡಲ್ರಿ ನಾನು, ಇದ್ರಲಿಂದ ಬರೇ ಮಾಡದ ಎರಡ್ ಕಪ್ಪಿನ ರವದ್ರಿ. ಆ ಇದು ಮನ್ಯಾಗ ಹಂಗೆ ಇತ್ತಲ್ರಿ, ಹಂಗೆ ತಗೊಂಬಂದಿನ ನಾ ಈಗ. ಈಗ ಇವ್ ನೀರ ಕುದಿ ಬರ್ಲ್ರಿ. ಈಗ ನೋಡ್ರಿ ನೀರ ಕುದಿ ಬಂದಾವ ಅಂತ ಅನ್ಸಕತ್ತದ್ರಿ. ಈ ಕುದಿ ಬಂದಿದ್ ನೀರಿಗೆ ರವಾ ಹಾಕೊಳಮ್ರಿ. ಈಗ ಈಗ ಯಾ ಕಪ್ಪಿಲಿಂತ ನೋಡ್ರಿ, ಇದ್ ರವಾ ಅಂತ ಎಲ್ಲ ಕ್ಲೀನ್ ಮಾಡಿ ತಗೊಂಡಿದ್ ರವಾ ಅದ ರೀ. ಯಾಕಂದ್ರೆ ನಾವ್ ತಂದ್ರ ಕ್ಲೀನ್ ಎಲ್ಲ ನೋಡಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ ರೀ. ಪ್ಲಾಸ್ಟಿಕ್ ಕವರ್ನ್ಯಾಗ ಆ ಡಬ್ಬಿಗಳು ಇಲ್ರಿ, ಅದ್ರಾಗ ಇಟ್ಟಿದ್ದ. ಇದ್ ನೋಡ್ರಿ ಯಾ ಕಪ್ಪಿಲಿ ನೀರ್ ಹಾಕಿನಲ್ರಿ, ನಾಲ್ಕು ಕಪ್ ನೀರ್ ಹಾಕಿನ್ರಿ, ಎರಡ್ ಕಪ್ಪ ರವಾ ಹಾಕೋತೀನಿ ನಾ ಇಲ್ಲಿ. ನೋಡ್ರಿ ನೀರಂತೂ ಕುದಿ ಬಂದಾವ್ರಿ. ಈಗ ಕುದಿ ಬಂದಿದ್ ನೀರಿಗೆ ನೋಡ್ರಿ ರವಾ ಹಾಕೊಂಬಿಡ ನೋಡ್ರಿ. ಎರಡ್ ಕಪ್ ಆಗುವಷ್ಟು ರವಾ ಹಾಕೊಂಡೇನ್ರಿ. ಈಗ ಕಟ್ಟಿಡಮ್ರಿ. ಕುದಿಲಿಕತ್ತೈತ್ ನೋಡ್ರಿ ರವಾ. ಈಗ ಈಗ ಕುದಿಲಿಕತ್ತಿರ್ಬೇಕಾದ್ರ ರುಚಿಗೆ ತಕ್ಕಷ್ಟ ನೀರನ್ನ ಹಾಕೊಳಮ್ರಿ. ಒಂದ್ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ರೀ, ಮತ್ತ ಸ್ವಲ್ಪ ಒಂದ್ ಚಮಚ ಆಗುವಷ್ಟ ಎಣ್ಣೆ ರೀ. ಉಪ್ಪು ಎಣ್ಣೆ ಇದಿಷ್ಟು ಹಾಕೊಂಡೇನ್ರಿ. ಈಗ ಮತ್ತೀಗ ಏನು ಹಾಕೋದ್ ಬ್ಯಾಡ್ರಿ. ಈಗ ಕಮ್ಮಿ ಉರಿ ಒಳಗ ಇದನ್ನ ಕುದಿಸ್ಕೋಬೇಕ್ರಿ. ಯಾವುದೇ ರೀತಿ ಗಂಟು ಇರ್ಲಾರ್ದ ಕುದಿಸ್ಕೋಬೇಕ್ರಿ. ಇದು ಮಳಿ ಹನಿ ಬೇರೆ ಕಡಿಲಿಕತ್ತೈತ್ರಿ ಸಣ್ಣ ಹೊತ್ನಾಗೆ, ಏನ್ ಮಾಡ್ತದ ಗೊತ್ತಿಲ್ಲ. ಇಷ್ಟು ಗಟ್ಟಿ ಆದ್ರ ಸಾಕ್ರಿ ನಮ್ಗ. ಈಗ ಇದನ್ನ ತಣ್ಣಗಾದ್ಮೇಲೆ ಇನ್ನ ಗಟ್ಟಿ ಆಗ್ತದ್ರಿ. ಈಗ ಇದು ತಳಗಿಸ್ಬಿಡ್ರಿ. ತಳಗಿಳಿಸಿದಕ್ಕ ತಣ್ಣಗಾಲಕ್ ಬಿಡಮ್ರಿ. ಈಗ ಇದು ಗಾಳಿಗೆ ಸ್ವಲ್ಪ ಹೊತ್ತ ತಣ್ಣಗಲ್ರಿ. ಇಲ್ಲಿ ತಳಗಿಸ್ಬಿಟ್ಟಿನ್ರಿ. ಈಗ ಚಟ್ನಿ ಚಟ್ನಿ ರೆಡಿ ಮಾಡ್ಕೊಳಮ್ರಿ. ಇಲ್ಲೇ ನೋಡ್ರಿ ಕಲ್ಗಲ್ ತೊಗೊಂಡೇನ್ರಿ. ಈಗಷ್ಟೇ ಮುಂಜಾನತ್ತ ಖಾರ ಕುಟ್ಟಿದ ಕಲ್ಗಲ್ ಅದ ರೀ ಇದು. ಇದಕ್ ನೋಡ್ರಿ ಪುಟಾಣಿ ರೀ. ಇವ ಸ್ವಲ್ಪ ಸಣ್ಣತ್ನಾಗಿ ಜಜ್ಜಮ್ರಿ. ಈ ರೀತಿ ಪುಟಾಣಿ ಒಂದ್ ಸ್ವಲ್ಪ ಜಜ್ಕೊಂಡ್ಮೇಲೆ ಒಂದು ನಾಲ್ಕು ಹಸಿ ಮೆಣಸಿನ್ಕಾಯಿ ತೊಗೊಂಡೇನ್ರಿ ಚಟ್ನಿಗೆ. ಈ ಮೆಣಸಿನ್ಕಾಯಿ ಸ್ವಲ್ಪ ನೀರು ಹಾಕಿ ತೊಳ್ಕೊಂಬಿಡ್ತೀನಿ. ನೀವು ಹುಣ್ಚಿಕಾಯಿ ಹುಳಿ ಬೇಕಂದ್ರೆ ಹಾಕೋಬೋದ್ರಿ. ಹುಣ್ಚಿಕಾಯಿ ಹುಳಿ ನಾನು ಹಾಕ್ಲತ್ತಿಲ್ರಿ, ಅಂದ್ರೆ ಚಟ್ನಿಗೆ ರೀ. ಚಟ್ನಿ ಬೇಕು ಅನ್ಸಿದ್ರ ಹುಣ್ಚಿಕಾಯಿ ಹುಳಿನ ಹಾಕ್ಬೋದ್ರಿ. ನೋಡ್ರಿ, ಸ್ವಲ್ಪ ಮೆಣಸಿನ್ಕಾಯಿ ಹಾಕೊಂಡಿನ್ರಿ. ಮತ್ತು ಒಂದು ನಾಲ್ಕು ಬೆಳ್ಳುಳ್ಳಿ ರೀ. ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟ ಚಟ್ನಿಗೆ ಉಪ್ಪು ರೀ. ಇದಿಷ್ಟು ಹಾಕಿ ಈಗ ಈ ಮೆಣಸಿನ್ಕಾಯಿ ಎಲ್ಲ ಇದ್ರ ಜೊತೆನೆ ಕುಟ್ಟಂಬ್ರಿ. ಮಿಕ್ಸಿ ಇದ್ರೆ ನೀವು ಮಿಕ್ಸಿಗೆ ಹಾಕಿದ್ರೆ ಭೀ ನಡೀತದೆ ರೀ, ಜಲ್ದಿ ಸಣ್ಣ ಆಗ್ತದ. ನಮ್ಮಲ್ಯಾಕ ಮಿಕ್ಸರ್ ಅದೆಲ್ಲ ಖರಾಬಾಗಿ ಸಲಕನ ನಾನು ಇವತ್ತ ರವದ್ಲಿಂತ ವಡ ಮಾಡಕತ್ತಿದ್ರಿ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ರುಬ್ಬಂಬ್ರಿ. ನೋಡ್ರಿ, ನೀರು ಹಾಕಿ ಹಿಂಗ ಎರಡು ಕೈ ಬಡ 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 ಅಂತ ಇದು ರುಬ್ಬಿ ತಗೋತೀನಿ ಈಗ. ಈಗ ನೋಡ್ರಿ, ಚಟ್ನಿ ಎಲ್ಲ ಅರ್ಧ ತೊಗೊಂಡೇನ್ರಿ. ನೀವು ಬೇಕಂದ್ರ ಪಾಣೆ ಹೊಡಿಬೋದ್ರಿ, ಇಲ್ಲಿಕಂದ್ರ ಬಿಡ್ಬೋದ್ರಿ. ನಾನೊಂದ್ ಸ್ವಲ್ಪ ಪಾಣೆ ಹೊಡಿತೀನಿ ಇದಕ್ಕ. ಹ್ಮ್ ಅಲ್ಲಿ ಒಂದ್ ಸ್ವಲ್ಪ ಅಳ್ಳಾಡ್ಲಕತ್ತದ್ರಿ ಅಷ್ಟೇ. ಒಂದ್ ಸ್ವಲ್ಪ ಚಿಮ್ಟಿ ಹಿಟ್ಟು ಪಾಣೆ ಹೊಡಿತೀನಿ ರೀ. ಈಗ ಇದಕ್ಕ ಬೊಗಣಿ ಇಟ್ಟೀನಿ ಚಟ್ನಿ ಪಾಣೆ ಹೊಡ್ಲಿಕ್ಕ. ಅದಕ್ಕೊಂದ್ ಸ್ವಲ್ಪ ಎಣ್ಣೆ ಹಾಕೊಂಡೇನ್ರಿ, ಒಂದ್ ಚಮಚ. ಸ್ವಲ್ಪ ಸಾಸ್ವಿ ಕಾಳು ಹಾಕೋತೀನಿ ರೀ, ಒಂದ್ ಎರಡು ಚಮಚ. ಬೊಗಣಿ ಬೀಳ್ಬೋದ್ರಿ, ಅದಕ್ಕ ಚಿಮ್ಟಿ ಹಿಡ್ಕೊಂಡು ಹಾಕ್ತೀನಿ ರೀ. ಈ ಕಡೆ ರವಾ ಬಿ ತಣ್ಣಗಾಗ್ಯದ ನೋಡ್ರಿ. ಈಗ ಇನ್ನೊಂದ್ ಸ್ವಲ್ಪ ರೀ ತಣ್ಣಗಾದ್ಮೇಲೆ ಇದನ್ನು ಸಾಸ್ವಿ ಒಂದ್ ಸ್ವಲ್ಪ ಚಟ್ಪಟ್ ಚಟ್ಪಟ್ ಅಂತ ಸಿಡಿಲ್ರಿ. ಇಲ್ಲೇ ನೋಡ್ರಿ, ಒಂದ್ ನಾಲ್ಕ ಒಣಗಿದ ಮೆಣಸಿನ್ಕಾಯಿ ತೊಗೊಂಡೇನ್ರಿ, ಒಂದ್ ಸ್ವಲ್ಪ ಹಸಿ ಕರಿಬೇವು ತೊಗೊಂಡೇನ್ರಿ ಪಾಣೆ ಹೊಡ್ಲಿಕ್ಕ, ಚಟ್ನಿ ಪಾಣೆ ಹೊಡ್ಲಿಕ್ಕ. ಬ್ಯಾಡ ಅಂದ್ರ ಹಿಂಗೆ ಬಿ ಹಚ್ಕೊಂಡ್ ತಿನ್ಬೋದ್ರಿ, ಏನ್ ಪರವಾಗಿಲ್ಲ, ಚಂದ ಇರ್ತದ ಚಟ್ನಿ. ಯಾಕಂದ್ರ ಹುರಿದಿರೋ ಪುಟಾಣಿ ಇರ್ತಾವಲ್ರಿ, ಅಂದ್ರ ಹುರ್ಗಡ್ಲಿ ಅವಲ್ರಿ, ಹಂಗಾಗಿ ಏನು ಹಸಿ ವಾಸನೆ ಎಲ್ಲ ಏನ್ ಇರಂಗಿಲ್ರಿ ಇದಕ್ಕ. ಈ ರೀತಿ ಹುರ್ಗಡ್ಲಿಲಿಂತ ಚಟ್ನಿ ಮಾಡಿ ನೋಡ್ರಿ, ಭಾಳ ಚಂದ ಇರ್ತದ್ರಿ. ಈಗ ಸಾಸ್ವಿ ಚಟಪಟ ಅಂತ ಸಿಡ್ಲಿಕತ್ತಾವ್ರಿ. ಒಣಗಿದ ಮೆಣಸಿನ್ಕಾಯಿ ಹಾಕೋತೀನ್ರಿ, ಸ್ವಲ್ಪ ಕರಿಬೇವನು ಹಾಕೊಂಡೇನ್ರಿ, ಸ್ವಲ್ಪ ನಾನು ಸಣ್ಣ ಚಮಚ ತೊಗೊಂಬಂದಿಲ್ರಿ. ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಈಗ ಇದು ಪಾಣೆ ಹೊಡೆದೇನದಲ್ರಿ, ಕಲ್ಗಲ್ಕೆ ಸೇರಿಸ್ತೀನಿ ರೀ ನಾನು ಡೈರೆಕ್ಟಾಗಿ. ಚಟ್ನಿ ಸ್ವಲ್ಪ ಕಲ್ಗಲ್ನ್ಯಾಗ ಮಿಕ್ಸ್ ಮಾಡಿ ಮತ್ತ ಬೊಗಣಿಗೆ ಹಾಕಿಡ್ತೀನಿ ರೀ. ನೋಡ್ರಿ, ನಮ್ದ ಚಟ್ನಿ ರೆಡಿ ಐತ್ರಿ. ಈಗ ಇದು ಚಟ್ನಿ ಏನದಲ್ರಿ, ಈ ಬೊಗಣಿಗೆ ಹಾಕೊಂಡ್ಬಿಡ್ತೀನಿ ರೀ. ಬರೇ ಇಷ್ಟ ಈ ಕಲ್ಗಲ್ನ್ಯಾಗ ಮಿಕ್ಸ್ ಮಾಡ್ಕೊಂಡ್ರಿ ಎಲ್ಲ. ಈಗ ಚಟ್ನಿ ಇದೇ ಬೊಗಣಿ ಹಾಕಿ ತೆಗೆದು ಚಟ್ನಿ ಮೇಲೆ ಮುಚ್ಚಿ ಇಲ್ಲೇ ಕೆಳಗಿಟ್ಬಿಡ್ತೀನಿ. ಈಗ ಒಂದು ಪ್ಲೇಟ್ ತೊಗೊಂಡೇನ್ರಿ, ಸ್ವಲ್ಪ ಕೈ ತಗೊಂಬಿಡಮ್ರಿ. ಇದು ತಣ್ಣಗಾಗ್ಯದಲ್ರಿ ಈಗ ಇದು ಒಂದು ಪ್ಲೇಟಿಗೆ ತಕೊಂಬಿಡಮ್ರಿ. ಇದು ಸ್ವಲ್ಪ ನಾದ್ಕೋಬೇಕ್ರಿ ಈಗ ಅದು, ಅದಕ್ಕೆ ಪ್ಲೇಟಿಗೆ ತೆಕ್ಕೊಲತ್ತೀನಿ ರೀ ನಾ. ಸ್ವಲ್ಪ ಸುಡ್ಲಕತ್ತದ ರೀ, ಅಷ್ಟೇನು ಬಿಸಿ ಇಲ್ಲ, ಸ್ವಲ್ಪ ಅಷ್ಟೇ ಬಿಸಿ ಅದ ರೀ. ಈಗ ಇದು ನಾದ್ಕೊಳಮ್ರಿ. ಉಪ್ಪಂತೂ ನಾನು ಮೊದಲೇ ಹಾಕೀನಿ ರೀ, ಅದಕ್ಕೆ ಉಪ್ಪ ನೋಡ್ಕೊಂಡ ಹಾಕೊಳಮ್ರಿ. ಈಗ ನೋಡ್ರಿ ಬಿಸಿ ಅಂತೂ ಜಾಸ್ತಿ ಇದೆ ರೀ. ನೀವು ಅಕ್ಕಿ ಹಿಟ್ಟಪ್ಪ ಇತ್ತಪ್ಪ ಅಂತಂದ್ರೆ ಅಕ್ಕಿ ಹಿಟ್ಟು ಹಾಕೋಬೋದ್ರಿ. ನಾನು ಇಲ್ಲಿ ಯಾವ್ದು ಹಿಟ್ಟು ಹಾಕ್ಲತ್ತೀನಪ್ಪ ಅಂತಂದ್ರೆ ನಮ್ಮ ಮನ್ಯಾಗ ಅಕ್ಕಿ ಹಿಟ್ಟಿಲ್ರಿ. ಸ್ವಲ್ಪ ಹ್ಮ್ ಅಂದ್ರ ಬೈಂಡಿಂಗ್ ಬರ್ಲಕ್ಕ ಮತ್ತು ಒಂದು ಸ್ವಲ್ಪ ಸ್ವಲ್ಪ ಒಂದು ಸ್ವಲ್ಪ ಅಳಕಾಗಿತ್ತು ಅಂತಂದ್ರೆ ಒಂದು ಸ್ವಲ್ಪ ಗಟ್ಟಿ ಆಲಕ್ಕ ಎರಡಕ್ಕೂ ಆತದ್ರಿ. ಅದಕ್ಕೆ ನಾನಿಲ್ಲಿ ಒಂದು ಎರಡು ಚಮಚ ಆಗೋಷ್ಟ ಗೋಧಿ ಹಿಟ್ಟು ಸೇರಿಸ್ಲತ್ತೀನಿ ರೀ. ಇದಕ್ಕೆ ಜಾಸ್ತಿ ಏನಿಲ್ರಿ, ಬರೇ ಎರಡು ಚಮಚ ರೀ ಸಾಕ್ರಿ, ಅಷ್ಟೇ ಅಷ್ಟು. ನೀವ ಗೋಧಿ ಹಿಟ್ಟಿನ ಬದಲಾಗಿ ಅಕ್ಕಿ ಹಿಟ್ಟು ಹಾಕೋಬೋದ್ರಿ, ಅಕ್ಕಿ ಹಿಟ್ಟಿನ ಬದಲಾಗಿ ಗೋಧಿ ಹಿಟ್ಟು ಹಾಕೋಬೋದ್ರಿ. ಈಗ ಇದು ಯಾವ ರೀತಿ ನಾದ್ಕೋಬೇಕಂದ್ರೆ, ಈಗ ಚಪಾತಿಗೆಲ್ಲ ಹಿಟ್ಟು ನಾದ್ಕೋತೇವಲ್ರಿ ನಾವು, ಸೇಮ ಅದೇ ರೀತಿ ನಾದ್ಕೋಬೇಕ್ರಿ ಇದು. ಈಗ ನೀವು ಎಣ್ಣೆ ಅದೇನ ಹಚ್ಕೊಳ್ಳೋದು ಬೇಕಿಲ್ರಿ ಕೈಗೆ, ಹಂಗೆ ನಾದ್ಕೋಬೋದ್ರಿ. ನಾ ಹೆಂಗೆ ನಾದ್ಲತ್ತೀನಲ್ರಿ ಹಿಂಗೆ. ಈಗ ನೋಡ್ರಿ ಇದು ಹಿಟ್ಟ ನಾದ್ಕೊಳ್ಳೋದಾಗ್ಯದ್ರಿ ಇದು. ನೋಡ್ರಿ ಈ ರೀತಿ ಗಟ್ಟಿಯಾಗಿ, ಜಾಸ್ತಿ ಗಟ್ಟಿನಿಲ್ರಿ, ಜಾಸ್ತಿ ತೆಳ್ಳಗ್ನಿಲ್ರಿ, ಆ ರೀತಿ ನಾದ್ಕೊಂಡಿನಿ. ಈಗ ಇದಕ್ಕ ಕರಿಲಕ ವಡ ಕರಿಲಕ ಎಣ್ಣೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡ ಎಣ್ಣೆನ ಹಾಕೋಲತ್ತೀನಿ ರೀ.
ನೋಡ್ರಿ ಎಣ್ಣೆ ಹಾಕೊಂಡಿನ್ರಿ. ಈಗ ಇದು ಎಣ್ಣೆ ಬಿಸಿ ಅಲ್ರಿ. ಈಗ ನೋಡ್ರಿ ಎಣ್ಣೆ ಅಂತ್ರ ಬಿಸಿ ಆಗ್ಯದ್ರಿ. ಕೈಗೊಂದು ಸ್ವಲ್ಪ ಎಣ್ಣೆ ಹಚ್ಕೊಳಮ್ರಿ. ಎಣ್ಣೆ ಹಚ್ಕೊಂಡ ವಡ ನಮ್ಗೆ ಎಷ್ಟೆಷ್ಟು ದೊಡ್ಡ ಬೇಕು ಸಣ್ಣ ಬೇಕು ಅದು ನಾವು ನೋಡ್ಕೊಂಡ ಮಾಡ್ಕೋಬೋದು. ನೋಡ್ರಿ ಈ ರೀತಿ ರೌಂಡಾಗಿ ಉಳ್ಳಿ ಮಾಡ್ಕೊಳತ್ತೀನಿ ರೀ ನಾನು. ಈ ರೀತಿ ಉಳ್ಳಿ ಮಾಡ್ಕೊಂಡ ಒಂದು ಸ್ವಲ್ಪ ನೋಡ್ರಿ ಎಲ್ಲಿನೂ ಒಂದು ಸ್ವಲ್ಪ ಕ್ರ್ಯಾಕ್ ಬರ್ಲಾರ್ದಂಗೆ ನೋಡಿಕೊಂಡು ಈ ರೀತಿ ಉಳ್ಳಿ ಮಾಡಿ ನಡ್ಬರ್ಕ ಒಂದು ಹೋಲ್ ಮಾಡ್ಕೊಂಬಿಡಮ್ರಿ. ಅಂದ್ರೆ ವಡಾಕೆಲ್ಲ ಇರ್ತಲ್ರಿ ಆ ರೀತಿ ನೋಡ್ರಿ. ಈ ರೀತಿ ಒಂದು ಎರಡು ಮೂರು ಮಾಡಿ ಇಟ್ಕೋತೀನಿ ರೀ. ಇನ್ನೊಂದು ಸ್ವಲ್ಪ ಎಣ್ಣೆ ಬಿಸಿ ಅಲ್ರಿ ಆಟೋತಕ್ಕ ಇನ್ನೊಂದು ಎರಡು ಮೂರು ಮಾಡಿ ಇಟ್ಕೋತೀನಿ ರೀ. ವಡ ನಾನು ಸ್ವಲ್ಪ ಸಣ್ಣ ಸೈಜಿನ ಮಾಡ್ಲತ್ತೀನಿ ರೀ. ನೀವು ಬೇಕಂದ್ರೆ ಇನ್ನೊಂದು ಸ್ವಲ್ಪ ದೊಡ್ಡ ಸೈಜಿನೂ ಭೀ ಮಾಡ್ಬೋದು ರೀ. ಈಗ ವಡಗಳ ನಾನು ಎಣ್ಣೆಗೆ ಹಾಕೋತೀನಿ ರೀ. ಒಂದು ನಾಲ್ಕು ಹಾಕೊಲತ್ತೀನಿ ರೀ ನಾನು, ಜಾಸ್ತಿ ಇಲ್ರಿ. ಈಗ ಸದ್ಯಕ್ಕೇನು ತಿರುವಾಕೋಕೆ ಹೋಗ್ಬಾರ್ದ್ರಿ, ಒಂದು ಸ್ವಲ್ಪ ಅವ ಎಣ್ಣೆಗ ಇದಲ್ರಿ. ಈ ಕಡೆ ಮತ್ತೆ vada ರೆಡಿ ಮಾಡ್ಕೊಳಮ್ರಿ.
ಈಗ ನೋಡ್ರಿ ಸೂಪರಾಗಿ vada ನೋಡ್ರಿ ಎಷ್ಟು ಚಂದ ರೆಡಿ ಆಗ್ಯಾವ ಅಂತೇಳಿ. ಅದ್ರ ಸುತ್ತಿ ಚಟ್ನಿ ನೋಡ್ರಿ ಸೂಪರ್ ಕಾಂಬಿನೇಷನ್ ಆಗ್ಯದ. ನಮ್ಮ ಉದ್ದಿಲಿಂತ ಮಾಡಿದ್ರು vada ಇದ್ರಷ್ಟು ಚಂದ ಹತ್ನೆ ಬರಂಗಿಲ್ಲ ರೀ. ಆದ್ರೆ ಉದ್ದಿನ ವಡಾಗಿಂತನೂ ಮಸ್ತ್ನೇ ಬಂದಾವ ನೋಡ್ರಿ. ರವಾಲಿಂತ ಮಾಡಿರುವಂಥ vada ಗರಿ ಗರಿಯಾಗಿ ಕ್ರಿಸ್ಪಿಯಾಗಿ ನೋಡ್ರಿ ಎಷ್ಟು ಚಂದ ಬಂದಾವ ಅಂತಂದ್ರೆ ಭಾರಿ ಅಂದ್ರೆ ಭಾರಿ ಬಂದಾವ್ರಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿದ್ರನ್ನ ಗೊತ್ತಾತ್ರಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿರಿ. ಇವತ್ತು ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ.
ಈಗ ನೋಡ್ರಿ ನಮ್ಮ ಸಮು ಬಂದಾನ್ರಿ ಸಾಲಿಲಿಂದ. ಹಾಯ್ ಮಾಡಕತ್ತಾಳ ನೋಡ್ರಿ ನಮ್ಮ ಸಮೃದ್ಧಿ. ಈಗ ಸಮು ಕರ್ಲಕ್ ಹೊಂಟಿದೇವ್ರಿ. ಇಲ್ಲಿ ರೋಡಿಗೆ ಬಂದು ನಿಂತಾನ್ರಿ ಅವ, ಅದಕ್ಕೆ ಕರ್ಕೊಂಬರ್ಲಕ್ ಹೊಂಟಿವಿ ನೋಡ್ರಿ ಸಮೃದ್ಧಿ. ನಾನು ಅಣ್ಣ ಎಲ್ಲೆಲ್ಲವ ಸಮೃದ್ಧಿ? ಸಮು ಇಲ್ಲ ಎಲ್ಲೇನು ಸಮು ಎಲ್ಲಿ? ಅಲ್ಲಿ ನೋಡ್ರಿ ನಿಂತಾನ್ರಿ ನಮ್ಮ ಸಮು ರೋಡಿಗೆ ಬಂದು. ಅವ್ರ ಪಾಪ ಹೋಗ್ಯಾರ್ರಿ ಇವತ್ತ ಬ್ಯಾಗ ಬಟ್ಟಿ ಅದೆಲ್ಲ ತೊಗೊಂಬರ್ಲಕ. ಹೇ ಬಾಪ ಜಲ್ದಿ ಬಾ, ಬರ್ಬೇಕಿಲ್ಲ ಮನೆಗೆ? ಹಾ ಇಲ್ಯಾಕೆ ನಿಂತಿದಿ? ಸಾಲಿಗೆ ಹೋಗಿ ಬಂದಿ? ವಜ್ಜಲ್ಲತ್ತದ? ನೀರಿನ ಬಾಟಲ್ದ ನೀರು ಕುಡ್ದಿಲ್ಲ ಅನ್ ಮತ್ತ?
ಕುಡ್ದೇನೆ.
ಹ್ಞೂ
ನಾ ಸಾಲನು ನೀರು ಕುಡ್ದಿಲ್ಲ.
ಕುಡ್ದಿಲ್ಲ?
ಇಲ್ಲ.
ಹ್ಞೂ ಸಾಲೇನು ಕುಡಿಬೇಡ,
ಪುಟ್ಟ ಸಾಲನುವೇ ಕುಡ್ದಿಲ್ಲ.
ಸಾಲೇನು ಕುಡಿಬೇಡ, ನೆಗಡಿ ಬರ್ತದ.
ಹ್ಮ್, ಕುಡ್ದಿಲ್ಲ.
ನಡಿ ನೋಡ್ರಿ ಯಜಮಾನ್ರು ಬಂದಾರ್ರಿ, ಕಲ್ಬುರ್ಗಿ ಹೋಗಿದ್ರಲ್ರಿ, ಬಂದಾರ್ರಿ. ಈಗ ಸಮ್ಮುಂದ ಬ್ಯಾಗು ಅವನಿಗೆ ಬಟ್ಟಿ ಬೂಟ ಎಲ್ಲ ತೊಗೊಂಬಂದಾರ ನೋಡ್ರಿ ಸಮ್ಮುಗ. ಯಾಕಂದ್ರೆ ಇವತ್ತಂತ್ರ ಕ್ಯಾರಿ ಬೆಂಗಡ್ಯಾಗ ಹಾಕಿ ಕಳ್ಸಿದ್ನಲ್ರಿ ಅವನಿಗೆ ಬುಕ್ಸ್ ಅದೆಲ್ಲ. ಆದ್ರೆ ಇವತ್ತ ಎಲ್ಲ ತೊಗೊಂಬಂದಾರ್ರಿ ಯಜಮಾನ್ರಿಗೆ. ಇಲ್ಲಿ ನೋಡ್ರಿ ಒಂದು ಜೋಡ ಬೂಟ್ ತೊಗೊಂಬಂದಾರ್ರಿ ಇವ, ಕರಿ ಬೂಟ ಇವ ಪೈತಾಪ್ಗಳು. ಮತ್ತು ಇನ್ನೊಂದು ಜೋಡ ಬಿಳಿ ಬೂಟ ತೊಗೊಂಬಂದಿಲ್ರಿ, ಯಾಕಂತಂದ್ರೆ ಅವು ಶನಿವಾರಕ್ಕೆ ಬೇಕತ್ತವಲ್ರಿ, ನಾಳೆ ನಾಡ್ದು ತೊಗೊಂಬರ್ತಾರಂತ್ರಿ ಅವು. ಇವು ಅಂತಂದ್ರೆ ಎರಡು ಜೋಡ್ ಬಟ್ಟೆ ರೀ ಇವ. ಯಾಕಂದ್ರೆ ಒಂದು ಜೋಡ ಇವತ್ತೊಂದು ಜೋಡ ಒಗಿಲಿಕ್ಕೆ ಸೋಮವಾರ ಉಟ್ಕೊಂಡಂತಂದ್ರೆ ಸೋಮವಾರ ದಿನ ಇವು ಒಗಿಲಿಕ್ಕೆ ಹಾಕ್ತಾನೆ ರೀ. ಮತ್ತಿದು ಮಂಗಳವಾರ ದಿನ ಬೇಕಲ್ರಿ, ಯಾಕಂದ್ರೆ ಈಗ ಮಳೆ ಮಾಡಿ ದಿನ ಇರ್ತದೆ, ಜಲ್ದಿ ಒಣಗಂಗಿಲ್ಲ. ಮಕ್ಕಳು ಅಂತಂದ್ರೆ ಸಣ್ಣ ಮಕ್ಕಳು ದಿನ ಹೊಲ್ಸು ಮಾಡ್ಕೋತಾರೆ ರೀ ಬಟ್ಟೆ ಆಟ ಆಡಿ. ಆದ್ರೆ ದೊಡ್ಡೋರಾದ್ರೆ ಏನು ಹೊಲ್ಸು ಮಾಡ್ಕೊಳಂಗಿಲ್ಲ, ಅದೇ ಬಟ್ಟೆ ಎರಡು ದಿನ ಯೂಸ್ ಮಾಡ್ಬೋದು ರೀ. ಆದ್ರೆ ಸಣ್ಣ ಮಕ್ಕಳು ಯೂಸ್ ಮಾಡ್ಲಿಕ್ಕೆ ಆಗಂಗಿಲ್ಲಲ್ರಿ. ಅದಕ್ಕೆ ಇವ ಎರಡು ಜೋಡ್ ತೊಗೊಂಬಂದಾರ್ರಿ ಸಮುಗ. ಇವ ಎರಡು ಜೋಡ ಸಾಲಿ ಪ್ಯಾಂಟ್ಗಳ್ರಿ ಇವ. ಮತ್ತು
ಅಂಗಿಗಳ್ನು ಅಷ್ಟೇ ರೀ, ಅವನು ಎರಡು ಜೋಡಿ ತೊಗೊಂಬಂದಾರ ರೀ. ಇಲ್ಲಿ ನೋಡ್ರಿ, ಇದೊಂದು ಪೈತಪ್ಪದ ರೀ. ನೋಡ್ರಿ, ಇದು ಒಂದು ಅಂಗಿ ರೀ, ಇದೊಂದು ಅಂಗಿ ರೀ. ಇವ ಎರಡು ಅಂಗಿ ತೊಗೊಂಬಂದಾರ ನೋಡ್ರಿ.
ನಂಗೆ
ಇವ ಎರಡು ಪ್ಯಾಂಟು ಎರಡು ಅಂಗಿ ರೀ.
ಅದ್ರ ನಂಗೆ ತಗೊಂಡಾರ.
ಸುಮ್ಮನೆ ಮಳೆಗಾಲದಿಂದಾಗ ಜಲ್ದಿ ಒಣಗಾಲ್ ಬಿ, ಮತ್ತು ಅವಾಗ ಹಸಿ ಇರ್ತಾವ, ಸುಮ್ಮನೆ ಬ್ಯಾಡ ಬೇಡ ಅಂತೇಳಿ ಎರಡು ಜೋಡಿ ತೊಗೊಂಬಂದಾರ ರೀ ಇವ. ಇದು ಟಿಫನ್ ಬ್ಯಾಗ್ ತೊಗೊಂಬಂದಾರ ರೀ ಇದೊಂದು.
ಟಿಫಿನ್ ಇದು ಇದು ಊಟ ಹಾಕೋದು
ಇಲ್ಲಿ ನೋಡ್ರಿ, ಇದು ಟಿಫನ್ ಬ್ಯಾಗ್ ರೀ ಸಂಬ್ರನ್ ಸಮುಂದು. ಇದು ಸ್ಕೂಲ್ ಬ್ಯಾಗ್ ರೀ.
ಬ್ಯಾಗ್.
ಇಲ್ಲಿ ನೋಡ್ರಿ,
ಇದು ನೀರು ಹಾಕೋದು ಹಾಕಿದರೆ
ಇದು ಒಂದು ಸ್ಕೂಲ್ ಬ್ಯಾಗ್ ತೊಗೊಂಬಂದಾರ ರೀ ಸಣ್ಣದು. ಅದು ಪೈಲೇದು ಹಳೇದ ಸ್ಕೂಲ್ ಬ್ಯಾಗ್ ಅಂತ ಚೆನ್ನಮ್ಮ ತೊಗೊಂಡು ಹೋದಳಲ್ರಿ, ಅದಕ್ಕೆ ಇದು ತೊಗೊಂಬಂದಾರ ರೀ.
ನೀರು ಹಾಕೋದು ಅವರು
ಹ್ಞೂ
ನೀರು ಹಾಕೋದು ಅದು ಊಟ ಹಾಕೋದು.
ಹ್ಞೂ ಅದು ನೀರು ಹಾಕೋದು. ಇನ್ನು ನೀರಿನ ಬಾಟಲ್ ತರ್ಬೇಕು ರೀ, ಬಿಳಿ ಬೂಟ್ ತರಬೇಕು, ಮತ್ತು ಬಿಳಿ ಡ್ರೆಸ್ ತರ್ಬೇಕು ರೀ. ಅವ ಇನ್ನು ಎರಡು ದಿವ್ಸ ಬಿಟ್ಟು ತೊಗೊಂಬರ್ತೀನಿ ಅಂತ ಹೇಳ್ರಿ. ಈಗ ಸದ್ಯಕ್ಕೆ ಇದಿಷ್ಟು ತೊಗೊಂಬಂದಾರ ನೋಡ್ರಿ ಯಜಮಾನ್ರಿ ಇವನಿಗೆ ಸಾಲಿಗೆ ಹೋಲಕ್ಕೆ.